ಶೂ ಇದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಈ ಥರ. It's my birthday. Burger Queen ಆಗಬೇಕು. ನೆಕ್ಸ್ಟ್ ಟೈಮ್ ಚೇಂಜ್ ಮಾಡೋಕ್ಕೆ ಹೇಳೋಣ ಇಲ್ಲಿ ಇವರಿಗೆ, ಬರ್ಗರ್ ಕಿಂಗ್ ಅವರಿಗೆ. ಬರೀಲಿಕ್ಕೆ ಕೊಟ್ಟಿದ್ದಾರೆ. ಏನಂತ ಬರೀತಿದ್ದೀನಿ ಗೊತ್ತಾ?
ಕುರುಡಂಗ್ ಒಂದ್ ಚೇಷ್ಟೆ ಅಂದ್ರೆ ಕುಂಟಂಗ್ ನಾನಾ ಚೇಷ್ಟೆ ಅಂತ. ನಮ್ಗೊಂದು ಮೇಘನಾಥ್ ಬಿರಿಯಾನಿ ಆರ್ಡರ್ ಮಾಡಿದ್ರೆ ನೆಮ್ಮದಿಯಾಗಿ ತಿನ್ಕೊಂಡು ಮನೆಗೆ ಹೋಗ್ತೀವಿ.
ಕಟ್ ಮಾಡೋಣ.
ಅರೆರೆ ಅವಳ ನಗುವ ನೋಡಿ ಮರೆತೆ ಜಗವ.
Hello guys, it's my birthday today. ಅಂದರೆ ಸೆಲೆಬ್ರೇಷನ್ಸಿಂದೆಲ್ಲ ಕ್ಲಿಪ್ಸ್ ಹಾಕಿದ್ದೀನಿ. ಸೊ ಬೆಳಿಗ್ಗೆ ಇವಾಗ ಈಗ ಕೌಂಟ್ ಮಾಡಿದ್ರೆ 3 ಕೇಕ್ಸ್ ಕಟ್ ಮಾಡಿದ್ದೀನಿ. ಅದೆಲ್ಲ ಹಾಕಿರ್ತೀನಿ ವ್ಲಾಗಲ್ಲಿ, ಬಟ್ ಕ್ಲಾರಿಟಿ ಅಷ್ಟಿರಲ್ಲ, ಯಾವ್ದ್ಯಾವುದೋ ಮೊಬೈಲಿಂದ ಶೂಟ್ ಮಾಡಿರೋದು. ಸೊ ಇವಾಗ ಸಿಕ್ಕಾಪಟ್ಟೆ ಹಸು ಆಗ್ತಿತ್ತು ಗೈಸ್. ಅಂದರೆ ಬೆಳಿಗ್ಗೆಯಿಂದ ಕೇಕನ್ನೇ ತಿಂದಿರೋದು, ಏನು ತಿಂದೇ ಇಲ್ಲ, ತಿಂಡಿನೂ ಇಲ್ಲ, ಊಟನೂ ಇಲ್ಲ. ಅದಕ್ಕೆ ಇವಾಗ ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಬಂದಿದ್ದೀನಿ. It's biryani kebab. Guys, biryani taste ಮಾಡ್ತೀನಿ. Yummy chicken. Guys, ಎಲ್ಲೇ ತಿಂದರೂ ಇಲ್ಲಿ ತಿಂದಂಗೆ ಆಗಲ್ಲ. ನೀವು ಕೂಡ ಟ್ರೈ ಮಾಡಿ. Bhairaveshwara biryani, Basavanagudi. Okay, see you later. This is my outfit guys. ಇದು ಸಾವ್ನದಿಂದ. ಸೊ MK watch, ಆಮೇಲೆ ಈ ಟಾಪ್ ಝೂಡಿಯೋ ಮೇ ಬಿ, ಇದು ನೋಡಿರ್ತೀರಾ ಗೈಸ್ ನೀವು. ಆಮೇಲೆ ಇಯರಿಂಗ್ ಇದಕ್ಕೆ ಪೇರಪ್ ಮಾಡಿದ್ದೀನಿ. ಆಮೇಲೆ ಹೇರ್ ಸ್ಟೈಲ್ ಈ ಥರ ಚೆನ್ನಾಗಿ ಕಾಣ್ತಾ ಇದೆಯಾ? ಶೂ ಇದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಈ ಥರ ಹಾಕಿದ್ದೀನಿ. ಹೇಗೆ?
A few moments later.
Hello guys, ಇವಾಗಷ್ಟೇ ಒಂದು ರೀಲ್ ಶೂಟ್ ಮಾಡಿದ್ವಿ ಬೆಳಿಗ್ಗೆ, ಅದು ಎಡಿಟ್ ಮಾಡ್ತಾ ಇದ್ದೆ. ಸೊ ಸ್ಪ್ರೈಟ್ ಆರ್ಡ್ರ್ ಮಾಡಿದ್ದೀನಿ, ಕುಡಿತಾ ಇದ್ದೀನಿ. ಹೇಗಿದೆ ಟೇಸ್ಟ್ ಮಾಡ್ತೀನಿ. ಕಟ್ ಮಾಡೋಣ, ಮಾತಾಡಬೇಕು ಏನಿಲ್ಲ ಗೈಸ್. ನೋಡಿ, ಬರ್ಗರ್ ಕಿಂಗ್ ಅಂತ ಹಾಕಿದ್ದಾರೆ. It's like edited to be ಇದು ಬರ್ಗರ್ ಕ್ವೀನ್ ಆಗಬೇಕು. ನೆಕ್ಸ್ಟ್ ಟೈಮ್ ಚೇಂಜ್ ಮಾಡೋಕ್ಕೆ ಹೇಳೋಣ ಇಲ್ಲಿ ಇವರಿಗೆ, ಬರ್ಗರ್ ಕಿಂಗ್ ಅವರಿಗೆ. ಓಕೆ, ಲುಕಿಂಗ್ ಕೂಲ್ ಅಲ್ವಾ? ಫೈನ್. ಎಡಿಟಿಂಗ್ ಕಂಪ್ಲೀಟ್ ಆಯಿತು ಗೈಸ್. ನೀವು ಹೋಗಿ ಚೆಕ್ ಮಾಡಿ, ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬ್ ಶಾರ್ಟ್ಸಲ್ಲಿರುತ್ತೆ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಗೈಸ್. ಸ್ಯಾರಿಲಿ ಸಖತ್ತಾಗಿದೆ, ನನ್ನ ಫೇವ್ರೆಟ್ ಸ್ಯಾರಿ ಕೂಡ. Go and check it. ಹಾಗೆ ಕುತ್ಕೊಂಡೆಲ್ಲ ಎಡಿಟ್ ಮಾಡಿದ್ವಿ, ಇವಾಗ ಹೋಗ್ಬೇಕು ಮನೆಗೆ. ಸೊ ಡನ್ ಗೈಸ್. ಈಗ ಆಲ್ರೆಡಿ ಟೈಮ್ ಬಂದು 7:37 ಆಗಿದೆ. ಸೊ ಇನ್ನು ನನ್ನ ಬರ್ಡೇ ಮುಗಿಯೋಕ್ಕೆ Okay, 4 hours, 4 hours ಇದೆ. ಇವತ್ತಿಗೆ ನನ್ನ ಬರ್ಡೇ ಮುಗೀತು guys. Thank you for your wishes. Okay, ಬರೀಲಿಕ್ಕೆ ಕೊಟ್ಟಿದ್ದಾರೆ. ಏನಂತ ಬರ್ತಿದ್ದೀನಿ ಗೊತ್ತಾ? Love with your service and food, waiting for the new launch of recipes. ಅಂದರೆ ಅವ್ರದ್ದು ನ್ಯೂ ಆಗಿ ಕೆಫೆ ಏನೋ ಓಪನ್ ಮಾಡ್ತಿದ್ದಾರಂತೆ, ಅಂದರೆ ಬರ್ಗರ್ ಕಿಂಗಲ್ಲಿ ಕಾಫಿ ಆ ಥರ. ಸೊ ಅದಕ್ಕೋಸ್ಕರ ನ್ಯೂ ಲಾಂಚ್ ಆಫ್ ರೆಸಿಪೀಸ್ ಅಂತ ಬರ್ತಿದ್ದೀನಿ. With love Sushma Power. Yes.
A few moments later. 2,000 years later. One eternity later.
Birthday to me, happy birthday to me.
Happy birthday.
ಪ್ರೇನೇ ಮಾಡಿಲ್ಲ.
ಪ್ರಮೋಷನ್.
Okay.
ಮಾಡಿ ಮ್ಯಾಮ್, ಮಾಡಿ ma'am.
Thank you all. Ma'am, ಬನ್ನಿ.
ಹ್ಯಾಪಿ ಬರ್ತ್ಡೇ ಮ್ಯಾಮ್. ನೀವು ತಿನ್ನಿ, ನೀವು ತಿನ್ನಿ. Happy birthday.
Ma'am ಬನ್ನಿ, ಕೇಕ್ ಚೆನ್ನಾಗಿದೆ.
Happy birthday, ma'am. Thank you. ಬನ್ನಿ ಎಲ್ಲರೂ ಬನ್ನಿ.
ಬನ್ನಿ.
Happy birthday to you. Happy
Manjunath.
Sushma.
ಅಮ್ಮ, ಯೂಟ್ಯೂಬಲ್ಲಿ ಹಾಕ್ಬಿಡ ಕಣಮ್ಮ.
ಹಾಕಿ ಹಾಕು ನೀನು.
ಆಯ್ತು, ಹಾಂ, ಹೇಳಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ.
ಹೇಗೆ ಅನಿಸ್ತಿದೆ ನನ್ನ ಬರ್ಡೇ ದಿನ?
ಹಾಂ.
ಖುಷಿ ಆಗ್ತಿದೆ.
ಕ್ಯಾಮ್ರಾ ಎಲ್ಲಿಟ್ಟಿದ್ದೀರಾ?
ಏಳು ಟ್ರೀಟ್.
ಫೋಕಸ್.
ಖುಷಿ ಆಗುತ್ತೆ.
ಫೋಕಸ್ ಮಾಡಿ.
ಹಾಂ.
ಏನ್ ಅನಿಸ್ತಿದೆ ನನ್ನ ಬರ್ಡೇ ಕೇಕ್ ಚೆನ್ನಾಗಿದೆಯಾ?
ಕೇಕ್ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ಕೊಟ್ಟು ನಾನು ಚೇಷ್ಟೆ.
ಬನ್ನಿ ಅನ್ನ.
ಏನು ಗಲೀಜಾಗ್ತಿದೆ? ಹಾಂ, ತಗೊಳ್ಳಿ.
ಇದನ್ನು ವಿಡಿಯೋ ಮಾಡೋ ವಿಸ್ಮಯ.
ಅದೇ ಮಾಡ್ತಿದ್ದಾರೆ.
ಸ್ವಲ್ಪ ಶೈ ಟೈಪ್ ನಾನು.
ಇದು ಆಕ್ಚುಲಿ ಚೆನ್ನಾಗಿರೋದು.
ತಿನ್ಸಾದ್ರೂ ತಿಂತೀನಿ.
ಯಾವ ಇವು ಇವೆಲ್ಲ? It is not makes no sense.
ಹಾಂ ಹಾಂ. ಹುಟ್ಟಿದಬ್ಬ ಆಗಿರೋ ಕಾರಣ ಅವರಿಗೆ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಲಿ.
Oh my God!
ಒಂದ್ 2 ವರ್ಷದಲ್ಲಿ ಬೇಗ ಮದುವೆ ಆಗಲಿ. ಆಮೇಲೆ ಇನ್ಯಾರು 20 ಆಯುಷ್ ಆರೋಗ್ಯ ಕೊಟ್ಟು ಭಗವಂತ ಚೆನ್ನಾಗಿ ಕಾಪಾಡ್ಲಿ. ಇನ್ನೇನು, ಇನ್ನು 40 ವರ್ಷಕ್ಕೆ, ಇನ್ನು 40 ವರ್ಷ ಅವ್ರು ಬದುಕಿರ್ತಾರೆ ಅಂತ ಅನ್ಕೊಂಡಿದೀವಿ.
ದೇವ್ರೇ.
ಈಗ ಹೋಗ್ತಾ ನಮ್ಗೊಂದು ಮೇಘನಾಥ್ ಬಿರಿಯಾನಿ ಆರ್ಡರ್ ಮಾಡಿದ್ರೆ ನೆಮ್ಮದಿಯಾಗಿ ತಿನ್ಕೊಂಡು ಮನೆಗೆ ಹೋಗ್ತೀವಿ.
ಓಕೆ, ಬಾಯ್. ಕಟ್ ಕಟ್ ಮಾಡು ಎಲ್ಲ.